ಸರ್ ನಮಸ್ತೆ ಸರ್, ತಮ್ಮ ಹೆಸರು ಪರಿಚಯ?
ನಮಸ್ತೆ ನಮಸ್ತೆ. ನಮ್ಮ ಹೆಸರು ಪರಮೇಶ್ವರ್ ಅಂತೇಳಿ. ನನ್ನನ್ನೆಲ್ಲ ಅಕ್ಕಿ ಪಾಪಣ್ಣ ಅಂತಾರೆ. ನಾನು ಮೂಲತಃ ಈ ಕಮ್ಮಡಿ ಪಕ್ಕ ಹೊಸಪೇಟೆ, ಚಂಗ ಹೊಸಪೇಟೆ ಅಂತ. ನನ್ನ ಕಮ್ಮಡಿಲಿ ಒಂದು ಮನೆ ಇದೆ.
ನಿಮ್ಮ ಹೆಸರು ಪರಮೇಶ್ವರ್?
ನನ್ನ ಹೆಸರು ಪರಮೇಶ್ವರ್ ಅಂತೇಳಿ.
ನನ್ನ ಹೆಸರು ಪರಮೇಶ್ವರ್. ಹಾಂ,
ನಾವೇನೆಂದರೆ ಈಗ ನಾನು ಭತ್ತ ವ್ಯಾಪಾರ ಮಾಡ್ತೀನಿ ಮತ್ತು ಹಳ್ಳಿ ರೈತರ ಮಗ ನಾನು.
ಹ್ಞೂ
ಹಾಗೆ ಹೆಚ್ಚು ಸ್ವಲ್ಪ ಬಿಸ್ನೆಸ್ ಕಡೆನೇ ಕಾನ್ಸಂಟ್ರೇಟ್ ಜಾಸ್ತಿ. ಇವ್ರ ಪರಿಚಯದಿಂದ ನಾನು ಈ ರೈಸ್ ಮಿಲ್ಲಿಗೆ ಬರ್ತಾ ಇದ್ದಲ್ಲ, ರೈಸ್ ಮಿಲ್ ಇವರು ಬೆಂಗಳೂರಿನಲ್ಲಿ ಇದ್ದವರು.
ಹ್ಞೂ ಹ್ಞೂ
ಹಾಗೆ ಇವು ಹೇಗಾಯಿತು ಅಂತ ಹೇಳಿದ್ರೆ, ನನ್ನ ಕೆಲವು ಒಂಚೂರು ಸಮಸ್ಯೆಗಳು ನಿಮ್ಮ ಹತ್ರ ಹೇಳಬೇಕಾಗಿ ಬರ್ತದೆ. ನನಗೆ ಸಾವಿರದ ಎರಡು ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ನನಗೆ ಹಾರ್ಟ್ ಆಪ್ರೇಷನ್ ಆಯಿತು.
ಹತ್ತು ವರ್ಷದಿಂದ.
ಹಾಂ, ತೋರಿಸಿದ್ದು ಬಹಳ ದೊಡ್ಡ ಆಪ್ರೇಷನ್. ನಮ್ಮ ಮಕ್ಕಳೆಲ್ಲ ಬೆಂಗಳೂರಿನಲ್ಲಿದ್ದರು. ತಗೊಂಡು ಜಯದೇವ ಆಸ್ಪತ್ರೆಯಲ್ಲಿ ಮಂಜಾರ್ ಡಾಕ್ಟರ್ ಮುಖಾಂತರವಾಗಿ ಸತೀಶ್ ಗೋವಿಂದ ಅಂತ ಅವ್ರು ನನ್ನ ಆಪ್ರೇಷನ್ ಮಾಡಿದ್ರು. ಆಪ್ರೇಷನ್ ಮಾಡಿದಾಗ ಏನಾಯಿತು, ನನಗೆ ಪ್ರತಿ ತಿಂಗಳ ಪ್ರತಿ ತಿಂಗಳ ಎರಡು ಸಾರಿ, ಕೆಲವು ತಿಂಗಳಲ್ಲಿ ಒಂದು ಸಾರಿ ಹೋಗಿ ಮೆಡಿಸಿನ್ ಹೋಗಿ ತಗೊಂಡು ಬರೋದು ಇದೆಲ್ಲ ಮಾಡ್ತಾ ಇದ್ದೆ. ಈಗ ಅದು ಒಂಥರ ಕಂಟಿನ್ಯೂ ಆಗಿ ನಡೀತಾ ಇತ್ತು. ಈ ಸರಿ ಕೊರೋನಾ ಬಂತು ನೋಡಿ. ಕೊರೋನಾ ಬಂದ ಕಾಲದಲ್ಲಿ ನನಗೆ ಅಲ್ಲಿ ಹೋಗ್ಲಿಕ್ಕೆ ಆಗದಿದ್ದಂಥ ಪರಿಸ್ಥಿತಿ ಬಂದು, ವಾತಾವರಣ ಲಾಕ್ಡೌನ್ ಪರಿಸ್ಥಿತಿ, ಆ ಸಮಸ್ಯೆ ಭಾಳ ಬಿಗಡಾಯಿಸ್ಬಿಡ್ತು.
ಹಾಂ, ಯಾಕೆ ಲಾಕ್ಡೌನು?
ನಾನು ಯಾವ ಡಾಕ್ಟರ್ ಹತ್ರಕ್ಕೆ ಹೋದ್ರು ನೋಡ್ರಿ, ನೀವು ಜಯದೇವ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಮಾಡಿದ್ದು, ನೀವು ಅಲ್ಲಿಗೆ ಹೋಗಬೇಕಾಗ್ತದೆ ಕಣ್ರಿ ಅಂತ ಶುರು ಮಾಡಿದ್ರು. ಅರೆ ಏನು ಮಾಡೋದು ಅಂತ ಭಾಳ ಮನಸ್ಸಿಗೆ ತಲೆ ಬಿಸಿ ಆಗ್ಬಿಡ್ತು. ಹೀಗೆ ಇದ್ದಾಗ ಏನಾಯ್ತು, ಒಂದಿನ ನನಗೆ ನಿಲ್ ನಡಿಲಿಕ್ಕೆ ಆಗದಂಥ ಪರಿಸ್ಥಿತಿ, ಸುಸ್ತು, ಗ್ಯಾಸ್ಟ್ರಿಕ್ಕು ಮತ್ತು ಕೊಲೆಸ್ಟ್ರಾಲು, ಎಸಿಡಿಟಿ, ಎಲ್ಲ ಮಲಬದ್ಧತೆ, ಎಲ್ಲ ಕಾಯಿಲೆಗಳು ಸ್ಟಾರ್ಟ್ ಆಗಿಬಿಟ್ರು.
ಹಾಂ,
ಅವಾಗ ಏನು ಮಾಡೋದು ಇವತ್ತು. ಹೀಗೆ ನಂಗೆ ಒಬ್ಬರು ಡಾಕ್ಟ್ರ್ ಕನ್ ನಮ್ಮ ಪರಿಚಯ ಒಬ್ಬರು ಡಾಕ್ಟರ್ ಹತ್ರ, ಸರ್ ಏನು ಮಾಡೋದು ಈ ಥರ ಆಗಿಬಿಡ್ತಲ್ಲ ಅಂತ ಮಾಡೋದು, ನೀವು ಒಂದು ಕೆಲಸ ಮಾಡಿರಿ, ನಿಮ್ಮಲ್ಲಿ ಒಂದು ಮಿಲೆಕ್ಸ್ ಅಂತ ಒಂದು ಇದೆಯಲ್ಲ, ಅದನ್ನು ಮಿಲೆಕ್ಸ್ ನಿಮ್ಮ ಊರಿನಲ್ಲೇ ಇದೆಯಲ್ಲ, ಅದನ್ನು ನೀವು ತಗೊಳ್ಳಿ, ಅದರಿಂದ ಸ್ವಲ್ಪ ನಿಮಗೆ ಭಾಳ ಅನುಕೂಲ ಆಗುತ್ತೆ ಅಂತ ಹೇಳಿದ್ರು ಡಾಕ್ಟ್ರು.
ಡಾಕ್ಟ್ರ್ ಹೇಳಿದ್ರು
ಒಬ್ಬರು ಡಾಕ್ಟರ್ಸ್ ನಮ್ಮ ಪರಿಚಯ ಒಬ್ಬರು ಡಾಕ್ಟರ್ ಅಂತ ಕೇಳಿದೆ, ಅದು ಒಳ್ಳೆ ಒಳ್ಳೇದಾಗುತ್ತೆ, ಭಾಳಷ್ಟು ಜನಕ್ಕೆಲ್ಲ ಇದಾಗಿದೆ, ನೋಡೋಣ ನೋಡೋಣ ಅಂತ. ನನಗೆ ಬೆಂಗಳೂರಿಗಂತೂ ಹೋಗಂಗಿಲ್ವಾ ಲಾಕ್ಡೌನಲ್ಲಿ, ಏನು ಮಾಡೋದು, ಮತ್ತೆ ಹೋದ್ರು ಅಲ್ಲಿ ಜಯದೇವ ಆಸ್ಪತ್ರೆ ನಮ್ಮನ್ನೇನು ಇದು ಮಾಡಲ್ಲ, ಜಯದೇವ ಆಸ್ಪತ್ರೆ ಟ್ರೀಟ್ಮೆಂಟು. ಅವಾಗ ಏನು ನೋಡೋಣ ಅಂತೇಳಿ ಸೀದಾ ಬಂದು ಇದು ತೊಗೊಂಡು ಹೋದೆ. ತಗೊಂಡೋಗಿ ಔಷಧಿ ಎಲ್ಲ ತಗೊಂಡೆ. ತಗೊಂಡು ಅದೊಂಥರ ಮಿಲೆಕ್ಸ್ ಮಾಲ್ಟ್ ಅದನ್ನು ತಗೊಂಡು ಅದನ್ನು ಪ್ರತಿನಿತ್ಯ ಹಾಲು ಸ್ವಲ್ಪ ಬಿಸಿ ನೀರು ಎಲ್ಲ ಹಾಕಿ ಅದನ್ನು ಕ್ಲೀನಾಗಿ ಚೆನ್ನಾಗಿ ಮಿಕ್ಸ್ ಮಾಡೋದು.
ಮಿಕ್ಸ್ ಮಾಡೋದು.
ಮಿಕ್ಸ್ ಮಾಡಿ ಅದನ್ನು ಕುಡಿಯೋದು. ಕುಡಿಯೋದಕ್ಕೂ ಭಾಳ ಚೆನ್ನಾಗಿರುತ್ತೆ ಬಿಡಿ. ಬೆಳಿಗ್ಗೆ ನಾನು ಏನು ಮಾಡಿಬಿಟ್ಟೆ, ಟೀ ಕಾಫಿ ಕುಡಿಯೋದನ್ನು ಬಿಟ್ಬಿಟ್ಟೆ.
ಹ್ಞೂ
ಬೆಳಗ್ಗೆ ಅದನ್ನೇ ಕುಡಿಯೋದು, ಸಾಯಂಕಾಲ ಅದನ್ನೇ ಕುಡಿಯೋದು, ಎರಡು ಹೊತ್ತು ಅದನ್ನು ಕಂಟಿನ್ಯೂ ಮಾಡಿ ಮಾಡ್ತಾ ಮಾಡ್ತಾ ಒಂದು ರೀತಿ ಚೈತನ್ಯ ಒಳ್ಳೆ ಚೆನ್ನಾಗಿ ಬಂತು ನನಗೆ. ನಾನು ಬಹಳ ಭಾರವಾದ ವ್ಯಕ್ತಿ ವಸ್ತುಗಳನ್ನ ನೆಕ್ತೀನಿ, ಯಾಕಂದರೆ ಭತ್ತ ವ್ಯಾಪಾರ ಅಂತ ಗೊತ್ತಲ್ಲ ನಿಮಗೆ, ಮೂಟೆ ಹೊರಬೇಕು, ಮೂಟೆ ಹಿಂಗೆ ಇದು ಇಬ್ಬರು ಹಿಡಿದು ನಕ್ಕ ಹಿಡಿದು ಐವತ್ತು ಅರವತ್ತು ಎಪ್ಪತ್ತು ಕೆ ಜಿ ಇರುತ್ತೆ, ಇಬ್ಬರು ಹಿಡಿದು ನೆಕ್ತೀವಿ, ನೆಗ್ಗಿನ ಮೇಲೆ ಹಾಕ್ತೀವಿ.
ಮೂಟೆ ಹೊರಬೇಕು.
ಇಂಥದ್ದೆಲ್ಲ ಚೈತನ್ಯ ಮತ್ತೆ ಒಂದು ರೀತಿ ಒಳ್ಳೆ ಕೂಡಿ ಬಂತು. ಮತ್ತೊಂದು ಏನಾಯ್ತು ಅಂದರೆ, ಹೀಗೆ ನಡೀತಾ ನಡೀತಾ ಇರುವಾಗ ಅದನ್ನು ಔಷಧಿನ ಯಾವಾಗ ಸಾಯಂಕಾಲ ಆಯ್ತು ಅಂದ್ಕೊಳ್ಳಿ, ಟೀ ಅದನ್ನು ಕುಡಿತೀನಲ್ಲ, ಅದ್ರ ರೀತಿ ಒಳ್ಳೆ ಟೇಸ್ಟಾಗಿ ಬಂದ್ಬಿಡ್ತದೆ. ನಂಗೆ ಭಾಳ ಖುಷಿ ಆಯಿತು. ಮತ್ತು ಚೆನ್ನಾಗಿ ನನಗೆ ಆರೋಗ್ಯಕ್ಕೂ ಚೆನ್ನಾಗಿ ಹಿಡಿಸ್ತು. ನನಗೆ ಯಾವ ಪ್ರಾಬ್ಲಮ್ಮು ಅವತ್ತಿಂದ ಇಲ್ಲವೇ ಇಲ್ಲ. ನನ್ನ ಆಪ್ರೇಷನ್ ಅಂದರೆ ಸಾಧಾರಣ ಆಪ್ರೇಷನ್ ಅಂತ ತಿಳ್ಕೊಬೇಡಿ. ನೋಡಿ, ತೆಗೋಬೋದಾ, ತೋರಿಸ್ಬೋದಾ?
ತೋರಿಸಿ ಸರ್.
ತೋರಿಸ್ತೀನಿ ಬೇಕಾದರೆ. ಭಾಳ ದೊಡ್ಡ ಆಪ್ರೇಷನ್.
ಓ, ಇಡೀ ಮಜ್ಜಿಗೆ ಕುಯ್ದುಬಿಟ್ಟವ್ರೆ.
ಹೌದು ಹೌದು, ನೋಡಿ ನೋಡಿ, ಭಾಳ ದೊಡ್ಡ ಆಪ್ರೇಷನ್ ಇದು ನೋಡಿ, ಇಷ್ಟು ಕೊಯ್ಯಿದ್ದಾರೆ ಆಯಿತಾ. ಇಲ್ಲಿ ನೋಡಿ, ಈ ಕಾಲು ನೋಡಿ, ಇಲ್ಲೊಂದು ನರ ತೆಗೆದಾರೆ. ಹಾಂ, ಅದು ಇದು ನೋಡಿ, ಇಲ್ಲೊಂದು ನರ ತೆಗೆದಾರೆ.
ಇದು
ಹಾಂ, ಭಾಳ ಅದು ಆ heart operation, heart open heart surgery.
Open heart ಹಿಂಗೆ ಅದೇನೇ ಬಗೆದು ಬಿಡ್ತಾರೆ.
ಹೌದು, ಅದೇನೇ ಬಗೆದು ಅಥವಾ ಮಾಡಿರುವಂಥ ಆಪರೇಷನ್. ಆಮೇಲೆ ಹೀಗೆ ಆಮೇಲೆ ನಾನು ನೀವು ಒಂದು ನಿಜ ಸಂಗತಿ ಹೇಳ್ತೀನಿ ಅಂದರೆ, ಈ ಮಿಲೆಟ್ಸ್ ತಗೊಂಡು ಬಂದು ಈಗ ಮಾತ್ರೆಗಳನ್ನು ತಗೊಳ್ತಾ ಇದ್ದೀನಿ, ಡಾಕ್ಟರ್ ಕೊಟ್ಟಿರೋ ತಗೊಳ್ತಾ ಇದ್ದೀನಿ, ಜೊತೆಗೆ ಇದನ್ನು ತಗೊಳಕ್ಕೆ ಶುರು ಮಾಡಿದ್ಮೇಲೆ ಈ ಮೂರು ವರ್ಷದಿಂದ ನಾನು ಜಯದೇವ ಆಸ್ಪತ್ರೆ ಮೆಟ್ಲೇ ಹತ್ತಿಲ್ಲ, ಬೆಂಗಳೂರಿಗೆ ಹೋಗಲಿಲ್ಲ, ಅಷ್ಟು ಆರೋಗ್ಯವಾಗಿದ್ದೀನಿ.
ಹೌದಾ? Are you serious?
ನಂಗೆ ಭಾಳ ಚೆನ್ನಾಗಿ ಭಾಳ ನಂಗೆ ಭಾಳ ನಂಗೆ ಭಾಳ ಹಿಡಿಸಿದೆ. ಮತ್ತೊಂದು ಏನಂದರೆ, ಇತ್ತೀಚೆಗೆ ಮತ್ತೊಂದು ಅದರಲ್ಲಿ ಅಂತ ಒಂದು ಚೂರ್ಣ ಅಂತ ಒಂದು ಮಾಡಿದ್ದಾರೆ, ಅದನ್ನು ಒಂಚೂರು ಅದ್ರ ಜೊತೆಗೆ ಹಾಕ್ತೀವಿ, ಈ ಹೊಸದಾಗಿ ಬಿಟ್ಟಿದ್ದಾರೆ. ಅದು ಹಾಕಿದ್ಮೇಲೆ ಅಂತೂ ನನಗೆ ಭಾಳ ಒಂಥರ ಚೆನ್ನಾಗಿದೆ. ಮೊದಲು ನಾನು ಭಾಳ ನನಗಿಂತ ಮುಖದಲ್ಲೆಲ್ಲ ನನಗೆ ಎಲ್ಲರೂ ಕೇಳಿ ಏನು ಮರೆ ಭಾಳ ಸೋರಿಗೆ ಹೋಗಿದೆಯಲ್ಲ ಮರೆ ಅಂತ ಕೇಳೋರು. ಈಗ ಒಂಥರ ಚೈತನ್ಯದಲ್ಲ ಇದ್ದೀನಿ, ಏನು ಮರೆ ಭಾಳ ಚೆನ್ನಾಗಿ ಹಾಂ ಓ ಭಾಳ ಹೊಸ ಭಾಳ ಉತ್ಸಾಹ ಬಿಡ್ರಿ, ಯಾವುದ್ರಲ್ಲೂ ನನಗೇನು ಉತ್ಸಾಹದಲ್ಲಿ ಕಡಿಮೆ ಏನಿಲ್ಲ, ಭಾಳ ಚೆನ್ನಾಗಿ ನನಗೆ ಓಪನ್ ಸರ್ಜರಿ ಆಗಿದೆ.
ಈಗ ಹೊಸ ಉತ್ಸಾಹ. ಹ್ಞೂ ಬಟ್ ಓಪನ್ ಹಾರ್ಟ್ ಸರ್ಜರಿ ಆಗಿದೆ.
ಮೊದಲು ಹೇಗೆ ಎತ್ತಿದ್ನೋ ಅದೇ ಇಮ್ಯುನಿಟಿ ಪವರ್ ನನಗಿದೆ ಈಗ, ಯಾವ ಪವರ್ನಲ್ಲೂ ನಾನೇ ಕಡಿಮೆ ಇಲ್ಲ.
ಹ್ಞೂ ಹ್ಞೂ
ಅಂದರೆ ನನಗೇನು ಇದನ್ನು ಔಷಧಿ ತಗೊಂಡ ಮೇಲೆ ಇದಾಗಿರುವಂಥ ಪ ಒಂದು ಇದು ನೋಡಿದ್ರೆ ನನಗೆ ಭಾಳ ಆಶ್ಚರ್ಯ ಕಾಣ್ತದೆ. ಯಾಕೆ ಒಂಥರ ಒಳ್ಳೆ ಶಕ್ತಿ ಎಲ್ಲದೂ ನಂಗೆ ಭಾಳ ಚೆನ್ನಾಗಿದೆ. ಮತ್ತು ನಾನು ಕೆಲವೊಂದು ಸ್ನೇಹಿತರಿಗೂ ಹೇಳಿದೆ, ಈ ಗ್ಯಾಸ್ಟ್ರಿಕ್ಕು ಅದೆಲ್ಲ, ಅಯ್ಯೋ ನಂಗೆ ಗ್ಯಾಸ್ಟ್ರಿಕ್ ಮಾರ್ರೆ, ನಂಗೆ ಹಂಗಾಗುತ್ತೆ, ಕೂಗ್ಲಿಕ್ಕಾಗಲ್ಲ ಏಳ್ಲಿಕ್ಕಾಗಲ್ಲ ಅಂತ ಕೆಲವೆಲ್ಲ ನಮ್ಮ ಸ್ನೇಹ ಎಲ್ಲ ಬಂದಾರಲ್ಲ ಏನು ಹೇಳೋದು. ನಾನೆಲ್ಲ ಇದನ್ನು ಚೂ ತಗೊಂಡು ನೋಡ್ರ ಅವರೇ, ಇಲ್ಲಿ ಇದ್ರಲ್ಲಿ ಸಿಗ್ತದೆ, ಮೆಡಿಕಲ್ ಶಾಪಲ್ಲಿ ಸಿಗ್ತದೆ. ಅವರೆಲ್ಲ ಈಗೆಲ್ಲ ಅವರೆಲ್ಲ ಅವ್ರು ಹೇಳ್ತಾರೆ, ಹೋದ್ಮೇಲೆ ಸ್ವಲ್ಪ ಸುಧಾರಣೆ ಮಟ್ಟ ಒಳ್ಳೆ ಒಳ್ಳೆ ಸುಧಾರಣೆ ಆಗ್ತಾಯಿದ್ದೀನಿ ಮರೆ, ಕೆಲವು ಒಳ್ಳೆ ಸುಧಾರಣೆ ಅದನ್ನೇ ಕಂಟಿನ್ಯೂ ಮಾ ಭಾಳಷ್ಟು ಜನನೂ ಮಾಡ್ತಾಯಿದ್ದಾರೆ. ನಮಗಂತೂ ಭಾಳ ಒಳ್ಳೆಯದಾಗಿ ಇದರಿಂದ ಏನಾದರೂ ಎಲ್ಲರೂ ಇದನ್ನು ತಗೋಬೇಕು. ನನ್ನ ದೃಷ್ಟಿಯಲ್ಲಿ ಒಂದು ಸರಿ ಶಾಂಪಲ್ ನೋಡಲಿ, ಟೀ ಕಾಫಿ ಕುಡಿದನ್ನು ಬಿಟ್ಟು ಇದನ್ನು ಕುಡಿದು ನೋಡಲಿ, ಒಂದು ವಾರ ಕುಡಿದು ನೋಡಿ, ಒಂದು ವಾರಕ್ಕೆ ನನಗೆ ಒಂದು ಹತ್ತು ದಿವಸಕ್ಕೆ ನಾನು ಕ್ಯೂರ್ ಆಗಿದ್ದೀನಿ.
ಒಂದು ಒಂದು ವಾರ ಕುಡಿದು ನೋಡಲಿ.
ನಾನು ಇದಕ್ಕೆ ಹೋಗಲೇ ಇಲ್ಲ, ಎಲ್ಲಿಗೆ ಆಸ್ಪತ್ರೆಗೆ ಹೋಗಲೇ ಇಲ್ಲ, ಹೋಗಲೇ ಇಲ್ಲ.
ಜಯದೇವ ಹೋಗ್ಲೇ ಇಲ್ಲ ಪಕ್ಕ.
ಇವತ್ತು ಬೇಕಾದ್ರೆ ನನ್ನ ಹತ್ರ ಪುಸ್ತಕ ಇದೆ, ಜಯದ ಆಸ್ಪತ್ರೆ ಪುಸ್ತಕ ಇದೆ, ಬೇಕಾದ್ರೆ ನಮ್ಮ ಮನೆಗೆ ಬಂದರೆ ಬೇಕಾದ್ರೆ ಆ ಪುಸ್ತಕನೇ ನಿಮ್ಗೆ ಕೊಡ್ತೀನಿ, ಆ ಪುಸ್ತಕ ಬಿಚ್ಚಿ ನೋಡಿ, ಅದರಲ್ಲಿ ಎಂಟ್ರಿನೇ ಇಲ್ಲ.
ಹಾಂ, ಎಂಟ್ರಿನೇ ಇಲ್ಲ ಈಗ.
ಎಷ್ಟು ಜನ ಇವತ್ತು ಬರೀ ನಾನು ಹೋಗಲಿಲ್ಲ. ಮತ್ತಿನ್ನೇನು ಹೇಳಿ ಸರ್, ಭಾಳ ಚೆನ್ನಾಗಿದ್ದೀನಿ, ಏನು ತೊಂದರೆ ಇಲ್ಲ.
Thank you sir.
ತಗೊಂಡು ನೋಡಿ, ನೀವು ತಗೋಬೋದು, ಭಾಳ ಒಳ್ಳೆಯದು, ಒಳ್ಳೆಯದು ತಗೊಳ್ಳಿ ತಗೊಳ್ಳಿ ಸರ್, ಭಾಳ ಚೆನ್ನಾಗಿದೆ,
ಇದು ತಗೋತಾ ಇದ್ದೀನಿ ನಾನು ಆಲ್ರೆಡಿ. ತ ಅದಕ್ಕೆ ನೋಡೋಣ ಅಂತ ಬಂದಿದ್ದೀನಿ. ಏನೇ ಪ್ರಾ ಕಾಯಿಲೆ ಇದ್ದರೂ ಅದಕ್ಕೆ ತಾಕತ್ತು ಕೊಡೋಂಥವು ಇದ್ದಾವೆ.
ಗ್ಯಾರಂಟಿ ತಗೋದು. ಯಾಕಂದರೆ ಅದೊಂದು ಪರಿಮಳನ ಅದನ್ನ ನೀವು ಒಂದು ಹಾಕಿ ನೋಡಿ ಕುಡ್ದಾಗ ಗೊತ್ತಾಗುತ್ತೆ, ಅದು ಪರಿಮಳನೇ ಬೇರೆ, ಭಾಳ ಚೆನ್ನಾಗಿದೆ ಪರಿಮಳ, ಭಾಳ ಚೆನ್ನಾಗಿ.
ಹ್ಞೂ ಪಾಯಸ ಇದ್ದಂಗಿರುತ್ತೆ.
ಪಾಯಸ ಆದಾಗ ಅದಕ್ಕೆ ಹಾಕಿಬಿಟ್ರೆ ಹಿಂಗೆ ಕದ್ರಿ ಬಿಟ್ಟರೆ ಅದು ಉಂಡೆ ಆಗದೆ ಇದ್ದಂಗೆ ನಾವು ಕದ್ರಬೇಕು.
ಹ್ಞೂ
ಸ್ವಲ್ಪ ಬಿಸಿ ಹಾಕಿದಾಗ ಕರೆಕ್ಟಾಗಿ ನೀರಾಗಿಬಿಡ್ತದೆ ಅದು ಸೇರಿ. ಬೇಕಾದ್ರೆ ನೀವು ನಾನು ಕೆಲ ನಾನು ಕೆಲವು ಸಮಯ ಸುಮ್ಮನೆ ಲೋಟಗಳು ಹಾಕಿ ಎದ್ದೊಡಿತೀನಿ, ಆ ಆ ನೊರೆ ಬರ್ಸ್ಕೊಂಡಾಗ ಮತ್ತೊಂಥರ ಖುಷಿ ಆಗೋದು ಕುಡಿಲಿಕ್ಕೆ, ಭಾಳ ಚೆನ್ನಾಗಿದೆ.
ನೊರೆ ಬರ್ಸ್ಕೊಡ್ತೀವಿ. ನೊರೆ ಬಂದರೆ ಬೇರೆ ಥರನೇ
ಹೌದು ಒಂಥರ ಏನೋ ಒಂದು ಖುಷಿ. ನಾನು ಒಂದು ನೊರೆ ಬರ್ಸ್ಕೊಂಡು ಕುಡಿತೀನಿ.
ವೆರಿ ನೈಸ್.
ರಿಯಲಿ ನಾನು ಯಾಕಂದ್ರೆ ಸ್ವಲ್ಪ ಕೂತ್ಕೊಂಡಾಗ ಸ್ವಲ್ಪ ಸುಮ್ಮನೆ ಟೈಮ್ ಪಾಸ್ ಮಾಡಿದಾಗ ಒಂದು ನೊರೆ ಬರ್ಸ್ಕೊಂಡು ಕುಡಿತೀನಿ.
ಒಟ್ಟು ಒಳ್ಳೆ ತಾಕತ್ತು ಕೊಡುತ್ತೆ.
ನಂಗೆ ಭಾಳ ಚೆನ್ನಾಗಿದೆ. ತಗೋದು ಕೊಡ್ತದೆ, ಎಲ್ಲರಿಗೂ ಇದು ಅನುಕೂಲ ಆಗುತ್ತೆ ಇದನ್ನು ತಗೊಳೋದ್ರಿಂದ ಭಾಳ. ಯಾಕಂದರೆ ಭಾಳಷ್ಟು ಇದು ನಾನು ಕಂಪ್ನಿ ಇವ್ರ ಕಂಪ್ನಿ ಒಳಗಡೆ ಒಳಗಡೆ ಹೋಗಿ ನೋಡಿದೆ, ಒಂದಿನ ಬಂದು ನೋಡಿದೆ, ಆ ಜನ ಎಲ್ಲ ಆ ಇದೆಲ್ಲ ಇಂಥ ಬೇರುಗಳು ಅದಂಥದ್ದೆಲ್ಲ ಸುತ್ತ ಭಾಳ ಚೆನ್ನಾಗಿ ಇಟ್ಟಿದ್ದಾರೆ, ಭಾಳ ಕ್ಲೀನಾಗಿ ಇಟ್ಟಿದ್ದಾರೆ. ಅದು ನೋಡಬೇಕು ಹೇಗಿದೆ ಅಂದರೆ ಫುಲ್ಲು ಎಲ್ಲ ಒಂದು ಸ್ವಲ್ಪ ವರ್ಕರ್ಸ್ಗಳೆಲ್ಲ ಇದ್ದಾರೆ, ಭಾಳ ಕ್ಲೀನಾಗಿ ಕೈಗೆಲ್ಲ ಗ್ಲೌಸ್ ಗ್ಲೌಸ್ ಹಾಕ್ಕೊಂಡು ಭಾಳ ಚೆನ್ನಾಗಿ ಮಾಡ್ತಾಯಿದ್ದಾರೆ.
ಎಸ್,
ಎಲ್ಲ ಅಪೋ ಇದ್ರಲ್ಲಿ ಅಲ್ಲಿ ಏನಾದ್ರು ಒಂದು ಕಸ ಕಡ್ಡಿಗೆದ್ದು ಭಾಳ ಕ್ಲೀನಾಗಿ ತೆಗೆದು ಇದು ಮಾಡಿ ಭಾಳ ಒಳ್ಳೆ ಸ್ವಚ್ಛತೆಯಿಂದ ಮಾಡ್ತಾ ಇದ್ದಾರೆ. ಅದು ನೋಡ್ಲಿಕ್ಕೆ ಅಷ್ಟು ಖುಷಿ ಆಗ್ತದೆ, ಭಾಳ ಚೆನ್ನಾಗಿ. ಬೇರೆ ನೋಡಿ ಸರ್, ನಂಗೆ ಬಿ ಪಿ, ಶುಗರು, ಕೊಲೆಸ್ಟ್ರಾಲು, ಈ ಮಲಬದ್ಧತೆ ಇವೆಲ್ಲ ಭಾಳಷ್ಟೆಲ್ಲ ಕೆಲವೆಲ್ಲ ಇದ್ವಿ, ಅವು ಯಾವುದೂ ಇಲ್ಲ ನನಗೆ. ನನಗೆ ನನ್ನ ನನ್ನ ಒಂದು ಚೈತನ್ಯದ ಪ್ರಕಾರ ನನಗೆ ಹೇಳೋದಂತಾದರೆ, ನನಗಿದು ಭಾಳ ಒಂಥರ ಹದಿನಾಲ್ಕು ವರ್ಷದಲ್ಲಿ ಆರೋಗ್ಯವಂತನಾಗಿ ಹೇಗಿರ್ತಾರೋ ಆ ರೀತಿಲಿ ಇದ್ದೀನಿ ಅಂತ ಹೇಳಿದ್ರು ಏನು ತಪ್ಪಾಗಲಿಕ್ಕಿಲ್ಲ. ನನಗೆ ನಾನು ಇರೋದೇ ಹಿಂಗೆ.
ಸೊ ನೀವು ಆ್ಯಕ್ಟಿಂಗ್ ಮಾಡ್ತಾಯಿಲ್ಲ, ಇರೋದೇ ಹಿಂಗೆ ನೀವು.
ನಾನು ಯಾವ ನೋಡಿ, ನಾನೀಗ ಏನು ನಾನು ಎಲ್ಲ ವಾಕಿಂಗಿಗೆ ಹೋಗ್ತಾ, ನಾನು ಬೆಳಗ್ಗೆ ಏಳು ಸ್ವಲ್ಪ ಆರೂವರೆ ಗಂಟೆ ಆಗ್ತದೆ, ಸ್ವಲ್ಪ ಲೇಟೇ. ನಾವು ವಾಕಿಂಗ್ ಸಹ ಹೋಗೋದು ಕಡಿಮೆ, ಮನೇಲೇ ಒಂದು ಸ್ವಲ್ಪ ಸ್ವಲ್ಪ ಸುತ್ತ ಬರ್ತೀನಿ ಬಿಟ್ಟರೆ ನನಗೆ ಯಾವ ಪ್ರಾಬ್ಲಮ್ಮು ನನಗೇನಿಲ್ಲ. ಮತ್ತು ಈಗ ಆಸ್ಪತ್ರೆಗೆ ಹೋಗ್ಬೇಕು ಅಂತ ಅನಿಸೋದೇ ಇಲ್ಲ. ನಮ್ಮ ಮಗ ಹೇಳ್ತಾರೆ, ಮರೆ ಭಾಳಷ್ಟು ಸಮಯ ಆಯಿತು ಆಪರೇಷನ್ ಆ ಡಾಕ್ಟ್ರದಲ್ಲಿ ಹೋಗಬೇಡ, ಏ ಬೇಡ ಮಾರೆ, ಮತ್ತೊಂದು ಏನಾದ್ರು ನನಗೆ ಇಷ್ಟ ಚೆನ್ನಾಗಿದ್ದೀನಲ್ಲ, ಚೆನ್ನಾಗಿದ್ದಾಗ ಯಾತಕ್ಕೆ ಆಪರೇಷನ್ ಇದನ್ನು ಕುಡಿದ್ಮೇಲೆ ಸರಿಯಾಗಿದ್ದೀನಲ್ಲ ಅಂತ ಹೇಳ್ತಾರೆ.
ಓಕೆ, ಸೊ ಬಿ ಪಿ ಶುಗರ್ಗೆ ಒಳ್ಳೇದಿಲ್ಲ.
ನಂಗೆ ಗ್ಯಾಸ್ ಎಲ್ಲ ಬಿ ಪಿ ಯಾವುದು ನನಗೆ ಇಲ್ಲವೇ ಇಲ್ಲಲ್ಲ, ಮೊದಲೆಲ್ಲ ಇತ್ತು, ಈಗ ಯಾವುದೂ ಇಲ್ಲ.
ಬಿ ಪಿ ಶುಗರ್ ಇತ್ತಾ ನಿಮಗೆ?
ಸ್ವಲ್ಪ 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 ಇತ್ತು, ಸ್ವಲ್ಪ ಸ್ವಲ್ಪ ಬಿ ಪಿ ಅದು ಇದು ಡಾಕ್ಟ್ರ್ ಎಲ್ಲ ಚೀಟಿ ಇನ್ನು ನೋಡಿ ಬೇಕಾದ್ರೆ ನೋಡಿ, ಮೊನ್ನೆ ಸುಮ್ಮನೆ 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 ಚೆಕಪ್ ಮಾಡಿ ಬಂದಿದೆ ಸರ್, ಇಲ್ಲ ಚೀಟಿ ಇದೆ ಬೇಕಾದ್ರೆ ಕೊಡ್ತೀನಿ ನೋಡಿ. ಬಿ ಪಿ ಇಲ್ಲ, ಶುಗರ್ ಇಲ್ಲ, ಏನಿಲ್ಲ, ಇಲ್ಲ ಒಂದು ಚೀಟಿ ಇತ್ತು ಮೊನ್ನೆ ಇದೆ ಅಂತ ಬೇರೆ ಇದು ಯಾವುದೋ ಬೇರೆ ಯಾವುದಕ್ಕೆ ಇದು ಕೊಟ್ಟಿದ್ರು ನೋಡಿ, ಇದು ಇದೆಲ್ಲ ಕೊಟ್ಟಿದ್ದಾರೆ ಡಾಕ್ಟ್ರು.
ಹ್ಞೂ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಥವಾ
ಹಾಂ ಓಕೆ, ಅಲ್ಲಿ ಸುಮ್ಮನೆ ಸುಮ್ಮನೆ ನಾನು ಯಾವಾಗಲೂ ಒಂದು ಸಾರಿ ಹೋಗಿ ಚೆಕ್ ಮಾಡಿ ಸುಮ್ಮನೆ ನೋಡೋಣ, ಯಾಕಂದರೆ ನನಗಿಲ್ಲಿ ಹತ್ತಿರ ಅಲ್ಲ, ಹೌದು, ಏನಿಲ್ಲ ಫ್ರೀ, ಯಾವುದು ನನಗೇನಿಲ್ಲ, ಚೆನ್ನಾಗಿದೆ.
ಹ್ಞೂ ಫ್ರೀ ಅಲ್ಲ, ಗೌರ್ಮೆಂಟ್. ಹ್ಞೂ, Very nice.
ಆ ಆ ಕಾಗದ ಸಮೇತ ನನ್ನ ಹತ್ರ ಇದೆ, ಬೇಕಾದ್ರೆ ನನ್ನ ಪುಸ್ತಕ ಬಂದು ನೋಡಿ, ಎಲ್ಲ ಕಾಣುತ್ತೆ, ಗೊತ್ತಾಗ್ತದೆ ಎಲ್ಲ. ಯಾವ.